2025-26ನೇ ಏನು ಈ ಸಾರ್ವಜನಿಕ ಮತ್ತು ಸಂಘ ಸಂಸ್ಥೆಗಳ ಪೂರ್ವಭಾವಿ ಸಭೆ ಕರೆದಿದ್ರು. ಎಲ್ಲ ಸಾರ್ವಜನಿಕರು ಬಂದಿದ್ರು. ಉತ್ತಮವಾದ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರ ಸಲಹೆ ಸೂಚನೆಗಳನ್ನ ನಾವು ಪಡೆದು ನಮ್ಮ ನಗರಸಭೆ ಬಜೆಟ್ನಲ್ಲಿ ಅದನ್ನು ಅಳವಡಿಸ್ಕೊಂಡು ನಮ್ಮ ನಗರಸಭೆಯ ನಿಧಿಯ ಎಷ್ಟು ಇದಿದೆ ನೋಡಿಕೊಂಡು ಅದನ್ನು ಅಲೋಕೇಟ್ ಮಾಡ್ಕೊತೀವಿ. ಮಾಡ್ಕೊಂಡು ಸಾರ್ವಜನಿಕರ ಅಹವಾಲುಗಳಿಗೆ ಅಭಿವೃದ್ಧಿ ಪಡಿಸುವಂಥ ಕಾರ್ಯಕ್ರಮನ ಮಾಡ್ತೀವಿ. ಮುಖ್ಯವಾಗಿ ಸಾರ್ವಜನಿಕರು ಶೌಚಾಲಯ ಮತ್ತು ಮೂಲಸೌಕರ್ಯಕ್ಕೆ ಆದ್ಯತೆ ಕೊಡಬೇಕು. ಹಾಗೂ ನೆಲಮಂಗಲ ಬಸ್ ಸ್ಟ್ಯಾಂಡ್ನಲ್ಲಿ ಟ್ರಾಫಿಕ್ ಸಮಸ್ಯೆ, ಆಮೇಲೆ ಬಸ್ ಸ್ಟ್ಯಾಂಡ್ನ ಬೇಗ ಓಪನ್ ಮಾಡುವಂಥದ್ದು, ಈ ಒಂದು ಸಲಹೆ ಸೂಚನೆಗಳು. ಆಮೇಲೆ ಪಾರ್ಕ್ ಅಭಿವೃದ್ಧಿ, ಎಲ್ಲರೂ ಇವತ್ತು ಪಾರ್ಕ್ ಅಭಿವೃದ್ಧಿ ಕೇಳಿದ್ದಾರೆ. ಅದಕ್ಕೆ ಖಂಡಿತ ನಾವು ಒತ್ತು ಕೊಟ್ಟು ಸಾರ್ವಜನಿಕರ ಸಲಹೆ ಸೂಚನೆಗಳಿಗೆ ನಾವು ಸ್ಪಂದಿಸ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ. ಈಗ ನಾವು ಶಾಸಕರ ಒಂದು ಅನುದಾನದಡಿ ಒಳಚರಂಡಿ ವ್ಯವಸ್ಥೆಗೆ ಮೇ ಇಲ್ಲ ಜೂನ್ಗೆ ಪೂಜೆ ಮಾಡ್ತೀವಿ ಅಂತ ಶಾಸಕರು ನಮಗೆ ಮಾತು ಕೊಟ್ಟಿದ್ದಾರೆ. ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ಒಳಚರಂಡಿ ವ್ಯವಸ್ಥೆಗೆ ತುಂಬ ಒತ್ತು ಕೊಡ್ತಾ ಇದ್ದೀವಿ. ಹಾಗೂ ಶೌಚಾಲಯಗಳ ಅಭಿವೃದ್ಧಿ ಕೇಳಿದ್ದಾರೆ. ಖಂಡಿತ ಈಗ ಆಲ್ರೆಡಿ ಒಂದು ಮೂರ್ನಾಲ್ಕು ಮಾಡಿದ್ದೀವಿ. ಇನ್ನೂ ಯಾಕೆಂದರೆ ಜನಗಳ ಒಂದು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇನ್ನೂ ಒಂದು ನಾಲ್ಕೈದು ಶೌಚಾಲಯ ಮಾಡೋಕ್ಕೆ ನಾವು ಅನುವು ಮಾಡ್ಕೊತೀವಿ. ಹಾಗೇನೇ ಪಾರ್ಕ್ಗಳ ಅಭಿವೃದ್ಧಿ ಕೇಳಿದ್ದಾರೆ. ಖಂಡಿತ ಅದು ಪಾರ್ಕ್ಗಳ ಅಭಿವೃದ್ಧಿಗೆ ನಾವು ಆದ್ಯತೆ ಕೊಟ್ಟು ಆ ಪಾರ್ಕ್ಗಳ ಅಭಿವೃದ್ಧಿ ತಗೋತೀವಿ. ನಾನು ನಗರಸಭೆ ಅಧ್ಯಕ್ಷನಾಗಿ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಆದರೂ ಇರೋದ್ರೊಳಗಾಗಿ ಒಂದು ಮೈಲಿಗಲ್ಲಾಗಿ ಒಂದು ನಗರಸಭೆನ ತಗೊಂಡೋಗ್ತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೀನಿ. ಖಂಡಿತ ತೃಪ್ತಿ ಆಯಿತು. ಸಾರ್ವಜನಿಕರು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ. ಹಿಂದೆ ಏನಾಗಿದೆ ಅಂತ ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಇನ್ನು ಮುಂದೆ ನಮ್ಮ ನಗರಸಭೆ ಅನುದಾನದಡಿ ಏನು ಕಾರ್ಯಗತ ಮಾಡಬೇಕು, ಅದನ್ನು ಖಂಡಿತ ಪ್ರಾಮಾಣಿಕವಾಗಿ ನಮ್ಮೆಲ್ಲ ಉಪಾಧ್ಯಕ್ಷರಿರ್ಬೋದು, ಆಮೇಲೆ ಎಲ್ಲ ನಮ್ಮ ಸಹಪಾಠಿ ನಗರಸಭಾ ಸದಸ್ಯರಿರ್ಬೋದು, ಹಾಗೂ ನಮ್ಮ ನೆಲಮಂಗಲದ ಶಾಸಕರ ಒಂದು ಸಲಹೆ ಸೂಚನೆಗಳ ಮೇರೆಗೆ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಅಭಿವೃದ್ಧಿಗಳ ಕಾರ್ಯಗಳನ್ನು ಮಾಡೋಕ್ಕೆ ನಾವು ವಿಶ್ವಾಸದಿಂದ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀವಿ. ಈ ಖಾತಾ ಆಂದೋಲನ ಪ್ರಾರಂಭ ಆಗಿ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಗ್ತಿದೆ. ಈಗ ಆಲ್ರೆಡಿ ಈಗೇನೇ 1000 ಚಿಲ್ಲರೆ ನಮಗೆ ಅರ್ಜಿಗಳು ಸ್ವೀಕಾರ ಆಗಿದೆ. ಅದನ್ನ ಪ್ರಾಮಾಣಿಕವಾಗಿ ನಾವು ಸಾರ್ವಜನಿಕರಿಗೆ ಈ ಒಂದು ಮೀಡಿಯಾ ಮುಖಾಂತರ ಹೇಳೋದಿಷ್ಟೇ, ದಯಮಾಡಿ ನೀವು ನೇರವಾಗಿ ನಿಮ್ಮ ಒಂದು ಏನು ದಾಖಲೆಗಳಿದೆ, ದಾಖಲೆಗಳು ತಂದು ನಗರಸಭೆಗೆ ಕೊಡಿ. ಯಾವುದೇ ಮಧ್ಯವರ್ತಿಗಳ ಕೈ ಕೊಡಬೇಡಿ. ಹಾಗೇನಾದರೂ ಯಾರಾದರೂ ಅಧಿಕಾರಿಗಳು ನಿಮ್ಮನ್ನ ಕಾಸು ಅದು ಇದು ಕೇಳಿದ್ರೆ ಖಂಡಿತ ನಮ್ಮ ನೇರವಾಗಿ ಸಂಪರ್ಕಿಸಿ. ಅದಕ್ಕೊಂದು ತಕ್ಕ ಉತ್ತರನ ನಾನು ಕೊಡೋಕ್ಕೆ ಈ ಒಂದು ಸಂದರ್ಭದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಅದು ಕಾನೂನು ವ್ಯಾಪ್ತಿಯಲ್ಲಿ ನನಗಿನ್ನೂ ಅದರ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ನಮ್ಮ ಕಮಿಷನರ್ ಅವ್ರ ಹತ್ರ ನಾನು ಚರ್ಚೆ ಮಾಡಿ ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿಸ್ತೀನಿ.